ಸತೀಶ್ ರಾಜಣ್ಣ ಮುಂದಾಳತ್ವದಲ್ಲಿ ಟೇಕಲ್ನ ಪ್ರಮುಖ ಬೀದಿಗಳಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿಗಳನ್ನು ಮೆರವಣಿಗೆ ಮಾಡುವ ಮೂಲಕ ಜೈ ಭೀಮ್ ವೇದಿಕೆ ವತಿಯಿಂದ ಅದ್ದೂರಿಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸತೀಶ್ ರಾಜಣ್ಣ ಅವರು, ದಲಿತರಲ್ಲಿ ಬುದ್ಧಿವಂತರು, ಜ್ಞಾನವಂತರು ಇದ್ದಾರೆ. ಆದರೆ ದಲಿತರಲ್ಲಿ ಒಗ್ಗಟ್ಟಿನ ಕೊರತೆ ಇರೋದ್ರಿಂದ ಆಳುವ ಪಕ್ಷಗಳು ಇವತ್ತು ಬಂಡವಾಳ ಮಾಡಿಕೊಂಡು ಹೊರಟಿದ್ದಾವೆ. ಎಲ್ಲಿ ನೋಡಿದರೂ ಎಡಗೈ ಬಲಗೈ ಅಂತ ಮಾಡಿರುವ ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಉದ್ದೇಶಕ್ಕೆ ಮಾಡಿದ್ದಾರೆ. ಒಳ ಮೀಸಲಾತಿಯನ್ನ ಯಾರೂ ಕೇಳಿರಲಿಲ್ಲ. ಆದರೆ ಮನುವಾದಿ ಸರ್ಕಾರಗಳು ದಲಿತರನ್ನ ಒಡೆದು ಭಾಗಗಳನ್ನಾಗಿ ಮಾಡಿದ್ದಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನ್ಕೊಳ್ಳೋದಾದ್ರೆ ನಮ್ಮಂತ ಮೂರ್ಖರು ಇನ್ನೊಬ್ರಿಲ್ಲ. ಕೇವಲ ಮೀಸಲಾತಿಗೋಸ್ಕರ ಅಷ್ಟೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟವನ್ನು ಮಾಡಲಿಲ್ಲ. ಇಡೀ ಲೇಬರ್ ಕಾನೂನುಗಳೇನಿದೆ, ಮಹಿಳಾ ಹಕ್ಕುಗಳೇನಿದೆ, ಮಹಿಳಾ ಹಕ್ಕುಗಳೇನಿದೆ, ಬಾಲ ಕಾರ್ಮಿಕರೇನಿದ್ದಾರೆ, ವಿಶೇಷವಾಗಿ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದ್ದಾರೆ, ವಿಶೇಷವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಿ ಅದರೆಲ್ಲರಲ್ಲೂ ಕೂಡ ಮೊಟ್ಟ ಮೊದಲಿಗರು ಅಂತ ಹೇಳಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 32 ಪ್ರತಿಷ್ಠಿತ ಪದವಿಗಳನ್ನು ಪಡೆದಂತಹ ವಿಶ್ವದ ಏಕೈಕ ವ್ಯಕ್ತಿ, ಮೊಟ್ಟ ಮೊದಲನೇ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ವಿದ್ವತ್ ಎಷ್ಟಿದೆ ಅಂತ ನಾವು ಇವತ್ತು ತಿಳ್ಕೊಬೇಕು. ವಿದೇಶದಲ್ಲಿ ಹೋಗಿ ವ್ಯಾಸಂಗವನ್ನು ಮಾಡಿ ಡಾಕ್ಟರೇಟ್ ಪದವಿಯನ್ನ, PhD ಪದವಿಯನ್ನ ಪಡೆದಂತಹ ಮೊಟ್ಟ ಮೊದಲನೇ ಭಾರತೀಯರು ಅಂತ ಹೇಳಿದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಂಧುಗಳೇ, ನಾವು ಇನ್ನೊಂದು ವಿಚಾರವನ್ನ ನಾವಿಲ್ಲಿ ತಿಳಿಸ್ಕೊಳ್ಬೇಕಾಗ್ತದೆ. ಕೆಲವೊಬ್ಬೊಬ್ಬರು ಅವ್ರನ್ನ ಟೀಕೆ ಮಾಡ್ತಾರೆ. ಸಂವಿಧಾನವನ್ನ ಶಿಲ್ಪನೆಯನ್ನ ಮಾಡಬೇಕಾದ್ರೆ, ಸಂವಿಧಾನವನ್ನ ರಚನೆ ಮಾಡಬೇಕಾದ್ರೆ ಸಂವಿಧಾನದ ಸಂಪೂರ್ಣ ಕ್ರೆಡಿಟ್ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗ್ತದೆ ಅಂತ ಅವರು ಟೀಕೆ ಮಾಡ್ತಾರೆ. ಸಂವಿಧಾನ ಕರಡು ರಚನೆ ಸಮಿತಿಯಲ್ಲಿ 7 ಜನ ಸದಸ್ಯರಿದ್ರು. ಅವ್ರು ಯಾರಿಗೂ ಕೂಡ ಅದರ ಶ್ರೇಯಸ್ಸು ಸಲ್ಲಿಸ್ತಾ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾತ್ರ ನೀವು ಮೆರವಣಿಗೆ ಮಾಡ್ತಾ ಇದ್ದೀರಾ, ಅದರ ಸಂಪೂರ್ಣ ಶ್ರೇಯಸ್ಸು ಅವರಿಗೆ ಕ್ರೆಡಿಟ್ ಅದು ಸಿಗ್ತದೆ ಅಂದ್ರೆ. ಆದರೆ ಆ ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಬೇಕಾದ್ರೆ ಅವರಿಗೆ ಯಾಕೆ ಸಲ್ತು ಅಂತ ನೀವು ಅವರ ಒಂದು ಬಾಲ್ಯವನ್ನ, ಅವರ ಒಂದು ವಿದ್ಯಾಭ್ಯಾಸವನ್ನ, ಅವರ ಒಂದು ಹೋರಾಟವನ್ನು ನೋಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆ ಸಮಿತಿಗೆ ಯಾಕೆ ಅಧ್ಯಕ್ಷರನ್ನಾಗಿ ಮಾಡಿದರು ಅನ್ನೋದು ತಿಳಿತದೆ. ಬಹುಶಃ ರಾಜಕೀಯ ಕಾರಣಗಳಿಗಾಗಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರ ಮಧ್ಯೆ ಸಾಕಷ್ಟು ರಾಜಕೀಯ ಭಿನ್ನಾಭಿಪ್ರಾಯಗಳಿದ್ವು ಅಂತ ವಾದ ಮಾಡ್ತಾರೆ. ಸಂವಿಧಾನ ರಚನೆಯನ್ನ ಕರಡು ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡಬೇಕಾದ್ರೆ ಇದಕ್ಕೆ ಅತ್ಯಂತ ಸೂಕ್ತವಾದ ವ್ಯಕ್ತಿ ಯಾರು ಅಂತ ಇಡೀ ಶೋಷಿತ ಸಮುದಾಯಗಳು, ತಳಹತಿ ತಳದ ಸಮುದಾಯಗಳು, ದಲಿತ ಸಮುದಾಯಗಳು, ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ ಅಪಾರವಾದಂತಹ ಕಾಳಜಿ ಇರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನದ ಸಮಿತಿಯ ನೇತೃತ್ವವನ್ನು ವಹಿಸಿದ್ರೆ ಮಾತ್ರ ನಮ್ಮ ಒಂದು ಸಂವಿಧಾನ ಅತ್ಯಂತ ಪಾರದರ್ಶಕವಾಗಿ, ಅತ್ಯಂತ ಸಮಂಜಸವಾಗಿ ಇಲ್ಲಿ ನಾವು ಕಟ್ಟೋದಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದಂತಹ ಮೊದಲನೇ ವ್ಯಕ್ತಿ ಮಹಾತ್ಮ ಗಾಂಧಿಯವರು ಅಂತ ನಾನು ಇಡೀ ದಿವಸ ಒಂದು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಂಧುಗಳೇ, ಇದರಿಂದ ನಮ್ಗೆ ಏನ್ ತಿಳಿತದೆ ಅಂತ ಹೇಳಿದ್ರೆ, ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಬೇಕಾದ್ರೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬರ್ತವೆ, ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬರ್ತವೆ, ನಮ್ಮನ್ನ ಟೀಕೆ ಮಾಡೋರು ಇರ್ತಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನು ಸಂವಿಧಾನವನ್ನು ರಚನೆ ಮಾಡ್ಬೇಕಂತಾಗ್ಲಿ, ಸಂವಿಧಾನದ ನೇತೃತ್ವವನ್ನು ವಹಿಸ್ಬೇಕಂತಾಗ್ಲಿ ನನಗೇನು ಆಸೆ ಇರಲಿಲ್ಲ, ನನಗೆ ಅಭಿಲಾಷೆ ಇರಲಿಲ್ಲ. ನನ್ನ ಗುರಿ ಏನಿದ್ರು ನನ್ನ ಜನ, ನನ್ನ ಸಮುದಾಯ ಏನು ತಲೆ ಮೇಲೆ ಬಟ್ಟೆ ಇಲ್ಲ, ಏನು ಅವ್ರಿಗೆ ಇವತ್ತು ಶಿಕ್ಷಣ ಇಲ್ಲ, ಶೋಷಿತವಾಗಿದ್ದಾರೆ, ಗುಲಾಮಗಿರಿಯನ್ನು ಮಾಡ್ತಾ ಇದ್ದಾರೆ. ಈ ಗುಲಾಮಗಿರಿಗೆ ಮುಕ್ತಿಯನ್ನು ನೋಡೋದೇ ನನ್ನ ಗುರಿ ಅಂತ ನಾನು ಹೋರಾಟ ಮಾಡ್ಕೊಂಡ್ ಬಂದವನು. ಆದ್ರೆ ನನ್ನ ಒಂದು ಕೆಲಸವನ್ನ ಗುರುತಿಸಿ ಅಂದಿನ ಸ್ವತಂತ್ರ ಭಾರತದ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ, ಮೊಟ್ಟ ಮೊದಲನೇ ಪ್ರಧಾನಮಂತ್ರಿಗಳಾಗಿದ್ದಂತಹ ನೆಹರೂರವರು ಮಹಾತ್ಮ ಗಾಂಧಿಯವರ ಮಾರ್ಗದರ್ಶನದಲ್ಲಿ ಅವರಿಗೆ ಸಂವಿಧಾನವನ್ನು ರಚನೆ ಮಾಡ್ಕೊಂತ ಅವಕಾಶ ಕೊಡ್ತಾರೆ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅವರ ವಿಶಾಲ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ನನಗಿಂತ ಹೆಚ್ಚಿನ ಮೇಧಾವಿಗಳಿದ್ರು, ಪಾಂಡಿತ್ಯವನ್ನು ಗಳಿಸುವರಿದ್ರು. ಆದ್ರೆ ಅವ್ರನ್ನೆಲ್ಲರನ್ನು ಬಿಟ್ಟು ನನ್ನನ್ನು ಯಾಕೆ ಆಯ್ಕೆ ಮಾಡಿದ್ರು? ಆ ಒಂದು ನ್ಯಾಯಕ್ಕೆ ನಾನು ನ್ಯಾಯವನ್ನ ಕೊಟ್ಟಿದ್ದೀನಿ, ಆ ಒಂದು ಸ್ಥಾನಕ್ಕೆ ನ್ಯಾಯವನ್ನ ಕೊಟ್ಟಿದ್ದೀನಿ. ಬೇಕಾದ್ರೆ ನೀವು ಹೋಗಿ ಸಂವಿಧಾನವನ್ನು ಓದ್ಕೊಳ್ಳಿ. ಸಮಾಜದ ಕಟ್ಟ ಕಡೆಗೆ ವ್ಯಕ್ತಿಗಳು ಕೂಡ ನಾನು ಗುರುತಿಸಿ ಅವರ ಹಕ್ಕುಗಳಿಗೆ, ಅವರ ನಿರ್ದೇಶನಗಳಿಗೆ ನಾನು ಮಾಡಿದ್ದೀನಿ. ನಾನು ಕೇವಲ ಪರಿಶಿಷ್ಟ ಜಾತಿ ದಲಿತರಿಗೆ ಮಾತ್ರ ಸಂವಿಧಾನವನ್ನು ರಚನೆ ಮಾಡಿಲ್ಲ ಅಂತ ಅವರು ಘೋಷಣೆ ಮಾಡ್ತಾರೆ. ಬಂಧುಗಳೇ, ಈ ಒಂದು ಸಂವಿಧಾನದಿಂದನೇ ಇವತ್ತು ನಾನಾ ವೈವಿಧ್ಯಮತವಾಗಿ ಭಾರತ ದೇಶದಲ್ಲಿ ಸುಮಾರು 6,000ಕ್ಕೂ ಹೆಚ್ಚು ಜಾತಿಗಳಿದ್ದಾವೆ. ಸುಮಾರು 6,000ಕ್ಕೂ ಹೆಚ್ಚು ಜಾತಿಗಳಿದ್ದಾವೆ, ಸುಮಾರು 250ಕ್ಕೂ ಹೆಚ್ಚು ಭಾಷೆಗಳಿದ್ದಾವೆ. ಇಂತಹ ಒಂದು ವೈವಿಧ್ಯಮಯ ಭಾರತವನ್ನ ಇವತ್ತು ಏನಾದ್ರೂ ಒಂದು ನಾವು ಬಲೋ ಭಾರತ್ ಮಾತಾಕಿ ಜೈ ಭೀಮ್ ಅಂತ ಘೋಷಣೆ ಮಾಡೋದಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಟೀಕೆ ಮಾಡಿದಂತಹ ಐವನ್ ಡಿಸೋಜಾ ಅನ್ನತಕ್ಕಂಥವ್ರು ವಿಶ್ವದ ನಾನಾ ಕಾನೂನು ಪದವಿಗಳನ್ನ ತಿಳ್ಕೊಂಡು ಬಂದು ನಮ್ಮ ಸಂವಿಧಾನವನ್ನು ಓದಿ ಅವರು 1950ನೇ ಇಸ್ವಿಯಲ್ಲಿ ಒಂದು 51ನೇ ಇಸ್ವಿನಲ್ಲಿ ಒಂದು ಭಾಷಣದಲ್ಲಿ ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಇದು ಪುಸ್ತಕದ ಬದನೆಕಾಯಿ, ಇದು 3 ದಿನ ಈ ದೇಶವನ್ನು ನಿಲ್ಸೋದಕ್ಕೆ ಆಗೋದಿಲ್ಲ. ಇಲ್ಲಿ ನಾನಾ ತರ ಭಾಷೆಗಳಿದ್ದಾವೆ, ನಾನಾ ತರ ಜನ ಇದ್ದಾರೆ, ನಾನಾ ತರ ಜಾತಿಗಳಿದ್ದಾವೆ, ಇವರೆಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಇದು ಆ ಪುಸ್ತಕದ ಬದನೆಕಾಯಿ, ಇದನ್ನು ಬದಲಾಯಿಸ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಅವರು ಟೀಕೆ ಮಾಡಿದ್ರು. ಆದ್ರೆ ಅವತ್ತು ಟೀಕೆ ಮಾಡಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಟೀಕೆ ಮಾಡಿದಂತಹ ಇದೇ ಐವಾನ್ ಡಿಸೋಜಾ ಅಂತಕ್ಕಂತಹ ಕಾನೂನು ಪಂಡಿತ ಶ್ರೀಲಂಕಾ ದೇಶದ ಒಂದು ಸಂವಿಧಾನ ರಚನೆಯನ್ನ ಮಾಡ್ತಾರೆ. ಸಂವಿಧಾನವನ್ನ ರಚನೆ ಮಾಡ್ತಾರೆ ಕಾನೂನು ಪಂಡಿತ. ವಿಶ್ವದ ಎಲ್ಲ ದೇಶಗಳ ಕಾನೂನು ಅಂತ ತಿಳ್ಕೊಂಡು ಶ್ರೀಲಂಕಾಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆದರೆ ಅವ್ರು ಕೊಟ್ಟಂತ ಸಂವಿಧಾನ ಅಲ್ಲಿ ಕೇವಲ 5ರಿಂದ 6 ವರ್ಷಗಳಲ್ಲಿ ಅಲ್ಲಿಂದ ತೆಗೆದು ಬಿಸಾಕ್ತಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಕಾನೂನು ಸಂವಿಧಾನ ಇವತ್ತು ಭಾರತ ಸ್ವತಂತ್ರ ಭಾರತದಲ್ಲಿ 75-76 ವರ್ಷಗಳಾದ್ರೆ ಕೂಡ ಒಂದೇ ಒಂದು ಅಮೆಂಡ್ಮೆಂಟ್ ಬರ್ತಕ್ಕಂತಹ ಸರ್ಕಾರಗಳು, ಕೋಮುವಾದಿ ಸರ್ಕಾರಗಳು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಅಂತಹ ಕಾನೂನನ್ನು ಕೊಟ್ಟಂತಹ ಶ್ರೇಯಸ್ಸು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಲ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಂಧುಗಳೇ, ನಾನು ಸಾಕಷ್ಟು ರಾಜಕೀಯವಾಗಿ ನಾನು ವಿಚಾರಗಳನ್ನು ಮಾಡ್ತೀನಿ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿ ತುಂಬಾ ಕಡಿಮೆ, ಅತಿ ವಿರಳ. ನಾನು ನಮ್ಮ ಜನಪ್ರಿಯ ಶಾಸಕರು ನಮ್ಮ ಜೈಭೀಮ್ ಶ್ರೀನಿವಾಸರು ಹೇಳಿದಂಗೆ ನಮ್ಮ ಶಾಸಕರು ಇಡೀ ಮಾಲೂರು ತಾಲೂಕಲ್ಲ, ನಮ್ಮ ಹೋಬಳಿಯಲ್ಲ, ಮಾಲೂರು ತಾಲೂಕಿನ ಯಾವುದೇ ಕಟ್ಟಕಡೆಯ ಗ್ರಾಮಗಳಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆದ್ರೆ ತಪ್ಪದೇ ಭಾಗವಹಿಸಿ ಅದನ್ನ ಸಾಮಾಜಿಕವಾಗಿ ಜಾಲತಾಣಗಳಲ್ಲಿ ಅಲಿಬಿಟ್ಟು ಸಾರ್ವಜನಿಕರಿಗೆ ಮಹತ್ವವನ್ನು ನೀತಿ ಬರ್ತಾರೆ. ಆ ಕಾರಣಕ್ಕಾಗಿ ಈ ಜೈಭೀಮ್ ವೇದಿಕೆಯ ಪರವಾಗಿ ಸನ್ಮಾನ್ಯ KY ನಂಜೇಗೌಡರಿಗೆ ನಾನು ಅಥವಾ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಕೆಲವೊಂದು ವ್ಯಕ್ತಿಗಳು ನಮ್ಮ ಒಂದು ಆಡಳಿತವನ್ನ, ನಮ್ಮ ಶಾಸಕರನ್ನ ಟೀಕೆ ಮಾಡೋ ಭರದಲ್ಲಿ ಅವರು ಕೆಲವೊಂದು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ತಾಲೂಕು ಆಡಳಿತವನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಪೊಲೀಸ್ ಇಲಾಖೆಯನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಆದ್ರೆ ಇಡೀ ಸಮುದಾಯಕ್ಕೆ ಶಾಸಕರು ನಂಜೇಗೌಡರು ಶಾಸಕರಾಗಿ ಬಂದ ಮೇಲೆ ಕಳೆದ 7-8 ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ ದೌರ್ಜನ್ಯಗಳು ಕಡಿಮೆ ಆಗಿವೆ, SC ST ಕೇಸುಗಳು ಕಡಿಮೆ ಆಗಿವೆ, ಕೊಲೆ ಅತ್ಯಾಚಾರ ದೌರ್ಜನ್ಯ ಪ್ರಕರಣಗಳು ಕಡಿಮೆ ಆಗಿದೆ ಅನ್ನೋದಕ್ಕೆ ನಾನು ಅಂಕಿ ಅಂಶಗಳ ಸಮೇತ ನಾನು ಪ್ರೂವ್ ಮಾಡಬಲ್ಲೆ. ಎಲ್ಲ ಒಂದು 4-5 ಜನ ಸೇರಿಸ್ಕೊಂಡು ಅಂಬೇಡ್ಕರ್ ವೇದಿಕೆಗಳಲ್ಲಿ ನಮ್ಮ ಶಾಸಕರ ಮೇಲೆ ದೋಷಾರೋಪಗಳನ್ನು ಮಾಡಿದ್ರೆ ಇದೇ ವೇದಿಕೆಗಳಲ್ಲಿ ಅವರಿಗೆ ನಾವು ತಕ್ಕದಾದಂಥ ಉತ್ತರನ ಕೊಡ್ತೀರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಡೆ ಮಿಟ್ಗೇನಹಳ್ಳಿ ಯುವಕರು ನೋಡಿದ್ರೆ ನೀವು ಗೊತ್ತಾಗ್ತದೆ ಅವರು ಎಷ್ಟು ಶಿಸ್ತುಬದ್ಧವಾಗಿ ಬಂದಿದ್ದಾರೆ ಅಂತ. ಎಲ್ಲರೂ ನೀಲಿ ಕಲರ್ ಒಂದು ಟಿ ಶರ್ಟ್ ಹಾಕೊಂಡಿದ್ದಾರೆ. ಎಷ್ಟು ಎಷ್ಟು ಸ್ವಚ್ಛತೆಯಿಂದ, ಎಷ್ಟು ಶಿಸ್ತುಬದ್ಧವಾಗಿ, ಎಷ್ಟು ಅಂಬೇಡ್ಕರ್ ವಾದಿಗಳಾಗಿದ್ದಾರೆ. ಅಲ್ಲಿ ವಿಶೇಷವಾಗಿ ನಾವು ಕ್ರೈಸ್ತ ಧರ್ಮ ಪಾಲಕರನ್ನು ಕೂಡ ನೋಡ್ತಾ ಇದ್ರಿ. ಆದರೆ ಕ್ರೈಸ್ತಂದಷ್ಟೇ ಅಷ್ಟೇ ಪ್ರಖರವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಮಿಟ್ಗೇನಹಳ್ಳಿ ಗ್ರಾಮದಲ್ಲಿದ್ದಾರೆ. ನಮ್ಮ ಪೇಂಟರ್ ರವಿ ನೇತೃತ್ವದಲ್ಲಿ ಮಿಟ್ಗೇನಹಳ್ಳಿ ಯುವಕರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆಯ ಪರವಾಗಿ ಅಭಿನಂದನೆ ಸಲ್ಲೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೆಡ್ರಾಸ್ಗೆ ಬಂದಿರ್ತದೆ ಯಾವುದೋ ಒಂದು ಕಾರ್ಯಕ್ರಮದ ನಿಮಿತ್ತ. ಅಲ್ಲಿ ಒಬ್ಬ ಪೇಪರ್ ಅವರು ಪತ್ರಕರ್ತರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ನೋಡಿ ಸ್ವಾಮಿ, ಮಹಾತ್ಮ ಗಾಂಧಿಯವರು ಎಷ್ಟು ದೊಡ್ಡ ಶ್ರೀಮಂತರು, ಅವರು ಯಾವುದೇ ರೀತಿಯಾದ ಆಡಂಬರವಿಲ್ಲದೆ ಕೇವಲ ಒಂದು ಪಂಚೆ ಧೋತಿನ ಕಟ್ಕೊಂಡು ಇವತ್ತು ದೇಶ ಸೇವೆ ಮಾಡಬೇಕು, ಸ್ವತಂತ್ರವನ್ನ ಹೋರಾಟ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ನೀವು ನೋಡಿದ್ರೆ SC STಗಳಲ್ಲಿ ಹುಟ್ಟಿದ್ರ, ತಳ ಸಮುದಾಯದಲ್ಲಿ ಹುಟ್ಟಿದ್ರ, ಸೂಟು ಬೂಟು ಹಾಕೊಂಡು, ಏನ್ ಸೂಟು ಬೂಟು ಹಾಕೊಂಡು ಒಳ್ಳೆ 5 ಸ್ಟಾರ್ ರೇಂಜಲ್ಲಿ ಇರ್ತೀರಾ ನೀವು. ನೀವು ಇದರಿಂದ ಏನ್ ಮಾಹಿತಿ ಕೊಟ್ಟಂಗೆ ಆಗ್ತದೆ ಜನಕ್ಕೆ, ಇದರಿಂದ ತಪ್ಪು ತಿಳುವಳಿಕೆ ಕೊಟ್ಟಂಗೆ ಆಗಲ್ವಾ ಅಂತ. ಇಲ್ಲ, ನೀವು ಹೇಳ್ತಾ ಇರೋದು ತಪ್ಪು, ನೀವು ಹೇಳ್ತಾ ಇರೋದು ತಪ್ಪು. ನಾನು ನಮ್ಮ ಸಮುದಾಯದ ನಾಯಕ, ನಾನು ನಮ್ಮ ಸಮುದಾಯದ ನಾಯಕ, ನಾನು ನಮ್ಮ ಸಮುದಾಯನ ಪ್ರತಿನಿಧಿಸುವಂತ ವ್ಯಕ್ತಿ. ಮಹಾತ್ಮ ಗಾಂಧಿ ಅವರು ಬೇಕಾದ್ರೆ ಬಟ್ಟೆ ಇಲ್ದಿರ ಹಂಗೆ ಹೋಗ್ಬೋದು. ನಾನೇನಾದ್ರೂ ಇವತ್ತು ನಮ್ಮ ತಾತ ತಾತನು ಏನು ಬಟ್ಟೆ ಇಲ್ದಿರ ಪುಟ್ಕೋಸಿಗಳು ಇಟ್ಕೊಂಡು ಜೀತ ಮಾಡ್ಕೊಂಡಿದ್ರು, ಅದೇ ಮಟ್ಟದಲ್ಲಿ ನಾನು ಏನಾದ್ರು ಕಡಿಮೆ ಬಟ್ಟೆ ಹಾಕೊಂಡು ತುಂಡು ಬಟ್ಟೆ ಹಾಕೊಂಡು ಏನಾದ್ರು ನಮ್ಮ ಕಾಲೋನಿಗಳಲ್ಲಿ ನಮ್ಮ ಊರುಗಳಿಗೆ ಹೋದ್ರೆ ನನ್ನನ್ನು ಅವರು ಫಾಲೋ ಮಾಡ್ತಾರೆ. ಅದರಿಂದ ನಾನು ಅತ್ಯಂತ ಸ್ಪಷ್ಟವಾದಂತಹ ಡಿಸಿಪ್ಲೈನ್ ಬದ್ಧವಾದಂತಹ ಬಟ್ಟೆಯನ್ನು ಹಾಕೊಬೇಕು, ಮೈ ತುಂಬ ಗೌರವಯುತವಾಗಿ ನಡಿಬೇಕು ಅಂತ ನಾನು ಸಂದೇಶವನ್ನು ಕೊಡಬೇಕಾದ್ರೆ ಮೊದಲು ನಾನು ಬದಲಾಗಬೇಕು, ನಾನು ಮಾರ್ಗದರ್ಶಕರಾಗಿರ್ಬೇಕು, ನಾನು ಮಾದರಿಯಾಗಿರ್ಬೇಕು ಅಂತ ಆ ಒಂದು ಪತ್ರಕರ್ತರಿಗೆ ಅವರು ಹೇಳೋದನ್ನು ನಾವು ನೋಡಿದ್ದೀರಿ.
ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಪುಸ್ತಕ ಅಲ್ಲ, ಒಂದು ವೇದಿಕೆಯಲ್ಲಿ ಒಂದು ಒಂದು ಅರ್ಧ ಗಂಟೆ, ಒಂದು ಹಾಫ್ ಅನ್ ಅವರ್ ಅಥವಾ ಒಂದು ಗಂಟೆ ಭಾಷಣ ಮಾಡಿದೆ ಮುಗಿಯುವಂತ ವ್ಯಕ್ತಿತ್ವ ಅಲ್ಲ. ಅವರ ಹೋರಾಟದ ಬದುಕು ಶೋಷಿತ ಸಮುದಾಯದಲ್ಲಿ ಹುಟ್ಟಿ ರಾಮ್ಜಿ ಸಕ್ಪಾಲ್ ಮತ್ತು ಮೀರಾಬಾಯಿ ಅಂತ ಏನ್ ಹೇಳಿದ್ರೆ ಅವರ ಒಂದು ಮಿಲಿಟರಿ ಸೇನಾನಿ ಕುಟುಂಬದಲ್ಲಿ ಹುಟ್ಟಿದಂತಹ ವ್ಯಕ್ತಿ ಅವರು. ಯಾವುದೇ ಒಂದು ಸಂಸ್ಕಾರ, ಕಲ್ಚರ್ ಏನೇ ಬರಬೇಕಾದ್ರೂ ಕೂಡ ಮನೆಯಿಂದನೇ ಮೊದಲು ಪ್ರಾರಂಭ ಆಗ್ತದೆ ಅಂತ ಹೇಳೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿದರ್ಶನ. ಯಾಕಂತ ಹೇಳಿದ್ರೆ ಅವರು ಸೇನಾ ತರಬೇತಿಯಲ್ಲಿ ಹಾಕಿದ್ದಂತಹ ರಾಮ್ಜಿ ಸಕ್ಪಾಲ್ ಮತ್ತು ಮೀರಾಬಾಯಿ ಅವರ 14ನೇ ಮಗನು. ಎಷ್ಟನೇ ಮಗನು? 14ನೇ ಮಗನಾಗಿ ಹುಟ್ಟಿರ್ತಾರೆ. ಕೊನೆ ಮಗನು. ಕಡೆಗೋಟನ್ ಕೋಪ ಜಾಸ್ತಿ ಅನ್ನೋ ತರ ಅವರು ಬಹಳ ಕೋಪಿಷ್ಠರು. ಬಹಳ ಬಾಲ್ಯದಿಂದಲೇ ಅವರು ತಮ್ಮ ಹೋರಾಟದ ಮನೋಭಾವನೆಯನ್ನ, ಅನ್ಯಾಯವನ್ನ ಪ್ರತಿಭಟಿಸೋದನ್ನ ಕಲ್ತ್ಕೊಂಡಿರ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕೇಂದ್ರ ಮಂತ್ರಿಗಳಾಗಿದ್ದಂತಹ ಸುಶೀಲ್ ಕುಮಾರ್ ಶಿಂದೆ ಅವರ ಪುತ್ರಿ, ಸುಶೀಲ್ ಕುಮಾರ್ ಶಿಂದೆ ಅವರ ಪುತ್ರಿ ಪ್ರಣೀತಿ ಶಿಂದೆ ಅವರು ಮಹಾನಾಯಕ ಅನ್ನುವಂತಹ ಸೀರಿಯಲ್ನ ತಾವೆಲ್ಲರೂ ನೋಡಿರ್ತೀರಾ. ಮಹಾನಾಯಕ ಸೀರಿಯಲ್ ಮುಖಾಂತರ ಅವರು ನಮ್ಮ ದಲಿತ ಸಮುದಾಯದ ಮೇಧಾವಿ ನಾಯಕರು. ಬಹುಶಃ ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರು, ಖರ್ಗೆ ಸಾಹೇಬರನ್ನು ಬಿಟ್ರೆ ಅವರ ಗೃಹ ಮಂತ್ರಿಗಳಾಗಿದ್ದಂಥವ್ರು ಯಾರಾದರೂ ಇದ್ರೆ ಅದು ಸುಶೀಲ್ ಕುಮಾರ್ ಶಿಂದೆ ಅವರು. ಆ ಕಾರಣಕ್ಕಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದರೂ ಒಂದು ಕಾರ್ಯಕ್ರಮವನ್ನು ಕೊಡಬೇಕು, ಇದು ಜನತೆಗೆ ತಿಳಿಸ್ಬೇಕು ಅಂತ ಹೇಳಿದಾಗ ಈ ಒಂದು ಮಹಾನಾಯಕ ಸೀರಿಯಲ್ ನನ್ನ ಟಿವಿ ಸೀರಿಯಲ್ ಅನ್ನ ನೋಡಿ ಪ್ರತಿಯೊಬ್ಬರು ಒಂದು ನಿದರ್ಶನವನ್ನ ಮಾಡಿ ಇಡೀ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೀರಿಯಲ್ ಕೂಡ ಎಷ್ಟೋ ಎಪಿಸೋಡ್ಗಳನ್ನ ಕಟ್ ಮಾಡಿದ್ದಾರೆ. ಇವತ್ತು ಸೆನ್ಸಾರ್ ಮಂಡಳಿಯವರು ಕಟ್ ಮಾಡಿದ್ದಾರೆ. ನಮ್ಮ ಜನದ ದೀನ ದಲಿತರ ಹೋರಾಟವನ್ನ ಹತ್ತಿಕ್ಕೋ ಸಲುವಾಗಿ ಬಾಬಾ ಸಾಹೇಬರ ಎಪಿಸೋಡ್ಗಳನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಇವತ್ತು ದಲಿತರಿಗೆ ಅಕ್ಷರವನ್ನ ನೀಡಿದಂತಹ ಅಕ್ಷರ ದಾಸೋಹಿ ಏನು ಜ್ಯೋತಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು ಮತ್ತು ಅವರ ಧರ್ಮಪತ್ನಿಯಾದಂತಹ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಸಿನಿಮಾ ಬರ್ತಾ ಇದೆ ಇವತ್ತು ಫುಲೆ ಅನ್ನೋ ಹೆಸರಿನಲ್ಲಿ. ಆದ್ರೆ ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಆ ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೆ ಕೂಡ ಅವರು ಅನುಮತಿ ಕೊಡ್ತಾ ಇಲ್ಲ. ನೋಡಿ, ಇವತ್ತು ಬೇಕಾದ್ರೆ ನೀವು ಕಾಶ್ಮೀರ್ ಫೈಲ್ ಅಂತ ಫೈಲ್ ರಿಲೀಸ್ ಮಾಡ್ತೀರಾ, ಕೇರಳ ಫೈಲ್ಸ್ ಅಂತ ರಿಲೀಸ್ ಮಾಡ್ತೀರಾ, ಆದ್ರೆ ದಲಿತರ ಬಗ್ಗೆ, ಪರಿಶಿಷ್ಟ ಜಾತಿಗಳ ಹೋರಾಟದ ಬಗ್ಗೆ ಯಾರಾದ್ರೂ ಒಂದು ಸಿನಿಮಾನೋ, ಒಂದು ಧಾರಾವಾಹಿನೋ, ಒಂದು ಕಥೆನೋ, ಒಂದು ಪುಸ್ತಕನೋ ಬರೆದ್ರೆ ನೀವು ಅನುಮತಿ ಕೊಡಲ್ಲ. ನಿಮ್ಮ ಈ ದ್ವಿಮುಖ ನೀತಿಗೆ ನಾವು ತಿಲಾಂಜಲಿ ಆಡ್ಬೇಕಾದ್ರೆ ಎಲ್ಲ ದಲಿತರು ಕೂಡ ಒಗ್ಗಟ್ಟಾಗಬೇಕಾಗ್ತದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ನಮ್ಮ ರಾಮಕೃಷ್ಣ ಹೆಗಡೆಯವರು ಬಹಳ ಅದ್ಭುತವಾದಂತಹ ಒಂದು ಮಾತನ್ನು ಹೇಳ್ತಾರೆ. ದಲಿತರಲ್ಲಿ, ಶೋಷಿತರಲ್ಲಿ ಬಹಳ ಜ್ಞಾನಿಗಳು, ವಿಶ್ವಜ್ಞಾನಿಗಳು, ಬುದ್ಧಿವಂತರು, ಪ್ರಚಂಡ ಶಕ್ತಿ ಇರುವಂತವರು ಇದ್ದಾರೆ. ಆದರೆ ಅವರಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಜನೇ ಬಂಧುಗಳೇ, ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಲ್ವಾ? ಇದೆಯಾ ಇಲ್ವಾ? ಒಪ್ಕೊಳ್ತೀರಾ ನೀವು ಈ ವೇದಿಕೆ ಮೂಲಕ? ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ, ನಮ್ಮಲ್ಲಿನ ಒಗ್ಗಟ್ಟಿನ ಕೊರತೆ ಇದೆ. ಆ ಒಗ್ಗಟ್ಟಿನ ಕೊರತೆಯನ್ನ ಆಳುವ ಪಕ್ಷಗಳು ಇವತ್ತು ಬಂಡವಾಳ ಮಾಡ್ಕೊಳ್ಳೋಕೆ ಕೊಟ್ಟಿವೆ. ಇಲ್ಲಿ ನೋಡಿದ್ರು ಎಡಗೈ ಬಲಗೈ ಒಳ ಮೀಸಲಾತಿ, ಒಳ ಮೀಸಲಾತಿಯ ಅಗತ್ಯ ಇವತ್ತು ಇತ್ತ ನಮ್ಗೆ? ನಾವೇನಾದ್ರೂ ಕೇಳಿದ್ರ? ಆದ್ರೆ ಇವತ್ತು ಮನುವಾದಿ ಸರ್ಕಾರಗಳು ದಲಿತರನ್ನ ಒಡೆದು ಭಾಗಗಳನ್ನ ಮಾಗಿ ಮಾಡೋದಕ್ಕೆ ಸಲುವಾಗಿ ಒಳ ಮೀಸಲಾತಿಯನ್ನ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇದು ಹುನ್ನಾರ, ಜಾತಿ ವ್ಯವಸ್ಥೆಯನ್ನ ಜೀವಂತವಾಗಿ ಇಡುವಂತಹ ಹುನ್ನಾರ ಈ ಒಳ ಮೀಸಲಾತಿ ಅಂತ ಈ ವೇದಿಕೆಯ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಬಹುಶಃ ನಿಮ್ಮ ಎಲ್ಲ ಮನೆಗಳಲ್ಲೂ ಕೂಡ ಈ ಒಂದು ಜಾತಿ ಸಮೀಕ್ಷೆಯ ನಡೀತಾ ಇದೆ. ಪ್ರತಿ ಮನೆ ಹತ್ರ ಕೂಡ ಇವತ್ತು ಸರ್ಕಾರದ ಪ್ರತಿನಿಧಿಗಳು ನಿಮ್ಮ ಮನೆ ಹತ್ರ ಬರ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದಿಗಳು ಮಹಾಮಾನವತಾವಾದಿ. ನಮ್ಮ ದೇಶದಲ್ಲಿ ಉದ್ಧಾರ ಆಗಬೇಕಾದ್ರೆ, ನಮ್ಮ ದೇಶದಲ್ಲಿ ಪ್ರಗತಿಯನ್ನು ಸಾಧಿಸಬೇಕಾದ್ರೆ, ವಿಶ್ವದಲ್ಲಿ ನಂಬರ್ 1 ಆಗಬೇಕಾದ್ರೆ ಈ ಜಾತಿ ವ್ಯವಸ್ಥೆನೇ ಮೂಲ ಕಾರಣ. ಜಾತಿ ವ್ಯವಸ್ಥೆಯನ್ನ ನಾವು ಕಿತ್ತೊಗೆಯವರೆಗೂ ನಮ್ಮ ದೇಶ ಪ್ರಗತಿಯ ಪಥದಲ್ಲಿ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ಅವರು ಬಯಸಿದ್ರು. ಆದ್ರೆ ನಾವು ಇವತ್ತು ಮಾಡಕ್ಕೆ ಹೊರಟಿರೋದು ಮೀಸಲಾತಿಯನ್ನು ಪಡೆದುಕೊಳ್ಳೋ ನಿಟ್ಟಿನಲ್ಲಿ ನಾವು ನಮ್ಮ ಜಾತಿಗಳನ್ನು ಯಾರಾದರೂ ಇವತ್ತು ಬೈದಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ರಿ. ಆದ್ರೆ ಇವತ್ತು ನಾವು ಎಂತ ವಿಪರ್ಯಾಸ ಬಂದಿದೆ ಅಂದ್ರೆ ನಮ್ಮ ಮನೆಗಳಲ್ಲಿ ನಾವು ಸ್ಟಿಕರ್ ಅಂಟಿಸ್ಕೊಳ್ತಾ ಇದೀರಿ. ನಾನು ಒಲೆಯ, ನಾನು ಮಲೆಯ, ನಾನು ಮಾದಿಗ, ನಾನು ಬೋವಿ, ನಾನು ಕೊರ್ಚ ಕೊರ್ಮ, ನಾನು ಮಲ, ನಾನು ಪರಯ, ನಾನು ತಮಿಳು ಮಾತಾಡೋ ಒಲೆಯ, ನಾನು ತೆಲುಗು ಮಾತಾಡೋ ಒಡೆಯ, ನಾನು ತಮಿಳು ಮಾತಾಡೋ ಒಡೆಯ ಅಂತ ನಾನು ಇವತ್ತು ನಮ್ಮ ಮನೆಗಳ ಹತ್ರ ಸ್ಟಿಕ್ಕರ್ ಹಾಕೊಂತ ಇದ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ಬಯಸಿರ್ಲಿಲ್ಲ. ಅಂತರ್ಜಾತಿ ವಿವಾಹಗಳನ್ನ ಅವರು ಪ್ರಚೋದನೆ ಮಾಡಿದ್ರು. ಇವತ್ತು ನಾವು ಸಣ್ಣ ಸಣ್ಣ ಗುಂಪುಗಳಾಗಿ ವಿಂಗಡಣೆ ಮಾಡಿದ್ದೆ ಆದ್ರೆ ಏನು ಬ್ರಿಟಿಷ್ನವರು ಬಂದು ನಮ್ಮ ರಾಜಪ್ರಭುತ್ವಗಳನ್ನ ಮರಾಠರ ಮೇಲೆ, ಕನ್ನಡಿಗರನ್ನ ಕನ್ನಡಿಗರ ಮೇಲೆ ಸುಲ್ತಾನರನ್ನ ಎತ್ತಿಕಟ್ಟು ಭಾರತವನ್ನ ಸುಮಾರು 250-300 ವರ್ಷ ಆಳ್ವಿಕೆ ಮಾಡಿದ್ರು. ಅದೇ ರೀತಿ ನಮ್ಮ ದೇಶವನ್ನ ನಾವು ಆಳೋದಕ್ಕೆ ಸಾಧ್ಯವಿಲ್ಲ. ನನ್ನ ಗುರಿ, ನನ್ನ ಹೋರಾಟ ನಮ್ಮ ಜನ ತಳ ಸಮುದಾಯದ.